ಹೆಚ್ಚಿಗೆ ನಿಯೋಜನೆ ಮಾಡಿದ್ದೀವಿ. 26 ಆ್ಯಂಬುಲೆನ್ಸ್ ಮತ್ತು 32 ಫೈರ್ ಫೋರ್ಸ್ ಅಗ್ನಿಶಾಮಕ ದಳಗಳನ್ನು ನಿಯೋಜನೆ ಮಾಡಲಾಗಿದೆ. ಇಂಪಾರ್ಟೆಂಟ್ ಪ್ರಮುಖ ರಸ್ತೆಗಳಲ್ಲಿ ಬನ್ನಿ ಮಂಟಪ ಇರ್ಬೋದು ಮತ್ತು ಎಲ್ಲೆಲ್ಲಿ ಗೇಟ್ ಎಂಟ್ರೆನ್ಸ್ ಇರ್ಬೋದು, ಎಲ್ಲಿ ನಮಗೆ ಜಾಸ್ತಿ ಜನಸಂದಣಿ ಇರುತ್ತೆ ಅಲ್ಲಿ ನಾವು ಅದನ್ನು ಸ್ಟ್ರಾಟಜಿಕಲಿ ನಾವು ಅದನ್ನು ಎರಡನ್ನೂ ಪ್ಲೇಸ್ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಪ್ಯಾಲೇಸ್ ಒಳಗಡೆ ಆಗಲಿ ಬನ್ನಿ ಮಂಟಪದಲ್ಲಾಗಲಿ ಜಾಸ್ತಿ ಜನ ಇರೋದ್ರಿಂದ ಈ ಸಲ ಹೊಸದಾಗಿ ಎಮರ್ಜೆನ್ಸಿ ಇವ್ಯಾಕ್ಯುಯೇಷನ್ ಡ್ರಿಲ್ ಮತ್ತು ರೂಟ್, ಅಂದರೆ ಏನೇ ಅಹಿತಕರ ಘಟನೆ ಏನಾದರೂ ಪ್ಯಾಲೇಸ್ ಒಳಗಡೆ ಜನ ಇದ್ದಾಗ ಆದರೆ ಆ್ಯಂಬುಲೆನ್ಸ್ ವ್ಯವಸ್ಥೆ, ಅದಕ್ಕೊಂದು ಸಪ್ರೇಟ್ ರೂಟ್, ಹಾಸ್ಪಿಟಲ್ಗೆ ಹೋಗೋ ರೂಟ್, ಬನ್ನಿ ಮಂಟಪದಲ್ಲಿ ಏನಾದರೂ ಆದರೆ ಅಲ್ಲಿ ಟ್ರಾಫಿಕ್ ನಾವು ರೆಗ್ಯುಲೇಟ್ ಮಾಡಿರೋದ್ರಿಂದ ರೂಟನ್ನು ನಾವು ಸಪ್ರೇಟ್ ಆಗಿ ಕೊಟ್ಟಿದ್ದೀವಿ. ಇದರ ಪ್ರಯುಕ್ತ ಎಲ್ಲ ಹಾಸ್ಪಿಟಲ್ಸ್ ಮತ್ತು ಸಂಬಂಧಪಟ್ಟ ಹಾಸ್ಪಿಟಲ್ಗೆ ಯಾವುದು ನಾವು ಅದನ್ನು ಡೆಸಿಗ್ನೇಟ್ ಮಾಡಿದ್ದೀವಿ, ಅದ್ರ ಜೊತೆಗೆ ಆ್ಯಂಬುಲೆನ್ಸ್ ಯಾರ್ಯಾರು ಹಾಸ್ಪಿಟ್ಲಿಂದ ಕೊಡ್ತಾ ಇದ್ದಾರೆ ಅವರು ಡ್ರೈವರ್ಸನ್ನು ಸಹ ಮೀಟಿಂಗ್ ಮಾಡಿಬಿಟ್ಟು ಅವತ್ತಿನ ದಿನ ಸ್ಪೆಸಿಫಿಕ್ ಆಗಿ ಯಾರಿಗೆ ಬ್ರೀಫಿಂಗ್ ಆಗಿದೆ ಅವ್ರಿಗೆ ಇಟ್ಕೊಳ್ಳೋ ವ್ಯವಸ್ಥೆನ ನಾವು ಈ ಸಲ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀವಿ. ಮೈಸೂರಲ್ಲಿ 11 ದಿನ ಲೈಟಿಂಗ್ ಇರುತ್ತೆ, ಅದು ಮುಂದೆನೂ ಕಂಟಿನ್ಯೂ ಆಗುತ್ತೆ. ಬಟ್ ಆ ಲೈಟಿಂಗ್ ಇರೋ ಟೈಮಲ್ಲಿ ಜಾಸ್ತಿ ಜನ ಹೋಗ್ತಾ ಇರೋದ್ರಿಂದ ಅದಕ್ಕೂ ಸಹ ನಾವು ಸಪ್ರೇಟ್ ರೂಟ್ ಬಂದೋಬಸ್ತ್ ಮತ್ತು ಇಂಪಾರ್ಟೆಂಟ್ ಆಗಿ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಈ ಸಲ ಪ್ರತಿಯೊಂದು ಇಂಪಾರ್ಟೆಂಟ್ ಸರ್ಕಲ್ಸಲ್ಲಿ ಮಾಡ್ಕೊಂಡಿದ್ದೀವಿ. ಟ್ರಾಫಿಕ್ ಅಡ್ವೈಸರಿ ಅಥವಾ ಟ್ರಾಫಿಕ್ ರೆಗ್ಯುಲೇಷನ್ ಬಗ್ಗೆ ಹೇಳೋಕ್ಕೆ 43 ಕಡೆ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಇರುತ್ತೆ. ಅದ್ರ ಜೊತೆಗೆ ವಾಚ್ ಟವರ್ ಅಂತ ಇರುತ್ತೆ ಸಪ್ರೇಟ್. ಮತ್ತು law and order point of view ಜನನ ಎಲ್ಲೆಲ್ಲಿ ಕ್ರೌಡ್ ಜಾಸ್ತಿ ಇರುತ್ತೆ ಅಲ್ಲಿ 33 ಪಬ್ಲಿಕ್ ಅಡ್ರೆಸ್ ಸಿಸ್ಟಮನ್ನು ಈ ಸಲ ಅಳವಡಿಸ್ಕೊಂಡಿದ್ದೀವಿ ಸಿಟಿ ಲಿಮಿಟ್ಸಲ್ಲಿ. ಕಂಟಿನ್ಯೂಸ್ ಆಗಿ ಏನಾದರೂ ಚೇಂಜ್ ಇದ್ದರೆ, ಏನಾದರೂ ಇನ್ಫಾರ್ಮೇಷನ್ ಕೊಡೋದಿದ್ರೆ, ಏನಾದರೂ ಮಾಹಿತಿ ಬೇಕಾಗಿತ್ತಂತಂದರೆ ಅದ್ರ ಜೊತೆಗೆ ನಾವು ಅಲ್ಲಿ ಪಬ್ಲಿಕ್ ಅಡ್ರೆಸ್ ಸಿಸ್ಟಮಲ್ಲಿ ಕೊಡ್ತಾ ಇರ್ತೀವಿ. ಸೇಮ್ ಥಿಂಗ್, ಹೊರಗಡೆಯಿಂದ ಜಾಸ್ತಿ ಜನ ಬಂದಿರೋದ್ರಿಂದ ಪೊಲೀಸ್ ಹೆಲ್ಪ್ ಡೆಸ್ಕ್ ಈ ಸಲ ಎರಡು ಹಂತದಲ್ಲಿ ಮಾಡಿಕೊಂಡು ಪೊಲೀಸ್ ಹೆಲ್ಪ್ ಡೆಸ್ಕ್ನು ನಾವು ತೆಗೆಯಲಾಗಿದೆ. ಒಂದು 22ರಿಂದ 1ನೇ ತಾರೀಕಿನವರೆಗೂ ಕೆಲವು ಪ್ಲೇಸಸಲ್ಲಿರುತ್ತೆ, ಒಂದು 12 ಪ್ಲೇಸಸಲ್ಲಿ. ಫಾರ್ ಎಕ್ಸಾಂಪಲ್ ಜಗಜೀವನ್ ರಾಮ್ ರಸ್ತೆ ಇರ್ಬೋದು, ಅರಮನೆ ಹೊರ ಗೇಟು, KR ವೃತ್ತ, ಸೇಂಟ್ ಫಿಲೋಮಿನಾ ಚರ್ಚ್ ಮತ್ತು ಬೇರೆ ಆ ರೀತಿ 12 ಪ್ಲೇಸಸಲ್ಲಿ ನಾವು ಪೊಲೀಸ್ ಹೆಲ್ಪ್ ಡೆಸ್ಕನ್ನು ತೆಗೆದಿದ್ದೀವಿ. ಈ ಸಲ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಸೆಕೆಂಡ್ ಫೇಸಲ್ಲಿ ಜಂಬೂ ಸವಾರಿ ಮತ್ತು ಏನು ಬನ್ನಿ ಮಂಟಪದಲ್ಲಿ ನಡೆಯುತ್ತೆ, ಅದಕ್ಕೂ ಸಹ ಪೊಲೀಸ್ ಹೆಲ್ಪ್ ಡೆಸ್ಕ್ ಬೇರೆ ರೂಟಲ್ಲಿ ಅಲ್ಲಿ 10 ಪೊಲೀಸ್ ಡೆಸ್ಕನ್ನು ನಾವು ತೆಗೆದಿರ್ತೀವಿ. ಎನಿಥಿಂಗ್, ಎನಿ ಇನ್ಫಾರ್ಮೇಷನ್, ಎನಿ ಸಹಾಯ, ಯಾವುದೇ ಸಹಾಯ ಬೇಕಾಗಿದ್ರು, ಯಾವುದೇ ಇನ್ಫಾರ್ಮೇಷನ್ ಬೇಕಾಗಿದ್ರು ಇಮಿಡಿಯೇಟ್ ಆಗಿ ಅವ್ರನ್ನ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಅದ್ರ ಜೊತೆಗೆ ನಮ್ಮ ಇಲಾಖೆಯಿಂದ ಒಂದು ಚಿಕ್ಕ ಬುಕ್ಲೆಟನ್ನು ಮಾಡಿದ್ದೀವಿ. ಏನೇನು ಸಾರ್ವಜನಿಕರಿಗೆ ಸೂಚನೆ ಇದೆ, ಟ್ರಾಫಿಕ್ ರೆಗ್ಯುಲೇಟರಿ ಇರ್ಬೋದು, ಬಂದೋಬಸ್ತ್ ಇರ್ಬೋದು, ಪ್ರೋಗ್ರಾಮ್ ಎಲ್ಲಿ ನಡೀತಾ ಇದೆ, ಮತ್ತು ಎಲ್ಲಿ ಬೇರೆ ಬೇರೆ ಅವ್ರಿಗೆ ಏನಾದರೂ ರೂಟ್ ಬೇಕಾಗಿತ್ತಂತಂದರೆ, ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಬಗ್ಗೆ ಅವ್ರಿಗೆ ಹೆಲ್ಪ್ ಬೇಕಾಗಿತ್ತಂದರೆ ಅದೆಲ್ಲ ಕೊಡೋಕ್ಕೆ ಒಂದು ನಾವು ನಮ್ಮ ಇಲಾಖೆಯಿಂದ ಸ್ಮಾಲ್ ಬುಕ್ಲೆಟ್ ಮಾಡಿ ಇನ್ಫಾರ್ಮೇಟಿವ್ ಬುಕ್ಲೆಟನ್ನು ಸಹ ನಾವು ಪಬ್ಲಿಕ್ಗೂ ಕೊಡ್ತೀವಿ, ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಇದರ ಜೊತೆಗೆ ಡ್ರೋನ್ ಕ್ಯಾಮ್ರಾನ ನಾವು ಜಾಸ್ತಿ ಹೊರಗಡೆಯಿಂದ ತರಿಸ್ಕೊಂಡು ಪ್ರತಿಯೊಂದು ಬಂದೋಬಸ್ತಲ್ಲಿ ಡ್ರೋನ್ ಕ್ಯಾಮ್ರಾನ ಯೂಸ್ ಮಾಡ್ಕೋತಾ ಇದ್ದೀವಿ. ಆ ಸಮಯದಲ್ಲಿ ಲಾ ಆ್ಯಂಡ್ ಆರ್ಡರ್ ನಮಗೆ ಇಂಪಾರ್ಟೆಂಟ್ ಸ್ಟೇಷನ್ ಉದಯಗಿರಿ ಇರ್ಬೋದು, ಮಂಡಿ ಇರ್ಬೋದು, ಬೈ ಲೇನ್ಸ್ಗಳಲ್ಲಿ ನಾವು ಡ್ರೋನ್ ಕ್ಯಾಮ್ರಾನ ಯೂಸ್ ಮಾಡಿಕೊಂಡು ಏನಾದರೂ ಕಾಂಗ್ರಿಗೇಷನ್ ಆಗ್ತಾ ಇದೆನಾ ಅಥವಾ ಬೇರೆ ಏನಾದರೂ ನಡೀತಾ ಇದೆನಾ ಆಕ್ಟಿವಿಟೀಸ್ ಅಂತ, ಸೊ ಡ್ರೋನನ್ನು ಸಹ ನಾವು ಈ ಸಲ ಬಳಕೆ ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಲಾಸ್ಟ್ ಒಂದು ತಿಂಗಳಿಂದ ಪ್ರತಿಯೊಂದು ನಗರದಲ್ಲಿರೋ ಲಾಡ್ಜ್ಗಳನ್ನು ಚೆಕ್ ಮಾಡ್ತಾ ಇದ್ದೀವಿ. ಹೋಮ್ ಸ್ಟೇ ಇರ್ಬೋದು, ಬೇರೆ ಸರ್ವಿಸ್ ಅಪಾರ್ಟ್ಮೆಂಟ್ಸ್ ಇರ್ಬೋದು, ಅದನ್ನು ಕಂಟಿನ್ಯೂಸ್ ಆಗಿ ಚೆಕ್ ಮಾಡ್ತಾ ಇದ್ದೀವಿ. ಮುಂದಿನ 11 ದಿನಗಳಲ್ಲೂ ಸಹ ಇಂಟೆನ್ಸಿವ್ ಆಗಿ ಅದನ್ನು ಚೆಕ್ ಮಾಡ್ತೀವಿ, ಅಲಾಂಗ್ ವಿತ್ AC check. ಪ್ರತಿ ಈ ರೈಲ್ವೆ ಸ್ಟೇಷನಲ್ಲೂ ಸಹ ನಾವು ಸಪ್ರೇಟಾಗಿ 24/7 ಅಂದರೆ 24/7 ಪೊಲೀಸ್ ವ್ಯವಸ್ಥೆ ಇರುತ್ತೆ. ಅಲ್ಲೂ ಸಹ ಹೆಲ್ಪ್ ಡೆಸ್ಕ್ ಇರುತ್ತೆ. ಅಲ್ಲೂ ಸಹ ಇನ್ಫಾರ್ಮೇಟಿವ್ ಏನಾದರೂ ಬೇಕಾಗಿದ್ರೆ ನಮ್ಮ ಸಿಬ್ಬಂದಿ ಅಲ್ಲಿ ಇರ್ತಾರೆ. ಈಗಾಗಲೇ ನಮ್ಮ ಮೈಸೂರು ಸಿಟಿಯಲ್ಲಿ ನಮ್ಮದು ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಂಡರಲ್ಲಿ 30,614 CCTV ಕ್ಯಾಮ್ರಾಗಳಿದೆ ಇನ್ ಆ್ಯಂಡ್ ಅರೌಂಡ್ ಮೈಸೂರು ಸಿಟಿಯಲ್ಲಿ. ಅದು ನಮ್ಮ ಆ್ಯಪಿಗೆ, ಪೊಲೀಸ್ ಆ್ಯಪಿಗೂ ಸಹ ಕನೆಕ್ಟ್ ಆಗಿರುತ್ತೆ. ಅದ್ರ ಜೊತೆಗೆ 200 ಜಾಸ್ತಿ CCTV ಕ್ಯಾಮ್ರಾನ ನಾವು ನಮ್ಮ ಮೈಸೂರು ಸಿಟಿಲಿ ಎಲ್ಲೆಲ್ಲಿ ಮೇನ್ ಫಂಕ್ಷನ್ ಇದೆ, ಚಾಮುಂಡಿ ಬೆಟ್ಟ ಇರ್ಬೋದು, ಎನ್ ರೂಟ್ ಇರ್ಬೋದು, ಪ್ಯಾಲೇಸಲ್ಲಿ ಇನ್ ಆ್ಯಂಡ್ ಅರೌಂಡ್ ಇರ್ಬೋದು, ಮತ್ತು ಅದ್ರ ಜೊತೆಗೆ ಇಂಪಾರ್ಟೆಂಟ್ ಮೇನ್ ಜಂಕ್ಷನ್ಸ್ ರೋಡ್ಸಲ್ಲಿ CCTVನ ಈ ಸಲ ಜಾಸ್ತಿ ನಾವು ಹಾಕೊಂಡಿದ್ದೀವಿ. ಇದ್ರ ಜೊತೆಗೆ ಒಂದು ಒಳ್ಳೆ ಕೋಆರ್ಡಿನೇಷನ್ ಇರಬೇಕು ಅಂತ ಹೇಳಿ ಸರ್ಕಾರಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ ಮತ್ತು ಬೇರೆ ವೈದ್ಯಕೀಯ ಸೌಲಭ್ಯಗಳು ಎಲ್ಲೆಲ್ಲಿ ನಮಗೆ ಬೇಕಾಗಿದೆ, ತುರ್ತು ಪರಿಸ್ಥಿತಿಗೆ ಏನಾದರೂ ಬೆಡ್ಸ್ ರಿಸರ್ವ್ ಮಾಡಬೇಕಾಗಿತ್ತಂದರೆ ಆ ಲೆವೆಲ್ವರೆಗೂ ಸಹ ನಾವು ಎಲ್ಲ ಆಸ್ಪತ್ರೆಗಳೊಂದಿಗೆ ಈ ಸಲ ಮೀಟಿಂಗ್ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಎನ್ ರೂಟು ನಮಗೆ ಏನು ಜಂಬೂ ಸವಾರಿ ದಿನ ಇರುತ್ತೆ, 4.5 ಕಿಲೋಮೀಟರು ರೂಟ್ ಇದೆ. ಆ ರೂಟಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಶೀತಲಗೊಂಡಿರೋ ಬಿಲ್ಡಿಂಗ್ ಮೇಲೆ ನಿಂತ್ಕೋಬಾರ್ದು ಅಂತ ಹೇಳಿ ಆ ಎನ್ ರೂಟಲ್ಲಿರೋ ಎಲ್ಲ ವ್ಯಾಪಾರಸ್ಥರು, ಪ್ರೈವೇಟ್ ಬಿಲ್ಡಿಂಗ್ ಇರ್ಬೋದು ಅಥವಾ ಗೌರ್ಮೆಂಟ್ ಬಿಲ್ಡಿಂಗ್ ಇರ್ಬೋದು, ಅವ್ರದ್ದು ಮೀಟಿಂಗ್ ಮಾಡಿಬಿಟ್ಟು ಯಾವುದೇ ಬಿಲ್ಡಿಂಗ್ ಮೇಲೆ ಜನನ ಸೇರಿಸಲಾರ್ದಂಗೆ, ಯಾವುದೇ ರೀತಿ ಅವ್ರಿಗೆ ಅಲ್ಲಿ ವ್ಯೂವಿಂಗ್ ಕೂತ್ಕೊಂಡು ವ್ಯೂ ಮಾಡಿ ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಅಂತ ಮುನ್ನೆಚ್ಚರಿಕೆಯಿಂದ ಅವ್ರಿಗೆ ನಾವು ನೋಟಿಸನ್ನು ಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್ ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಇರ್ಬೋದು, ಮತ್ತು ದೇವರಾಜ ಮಾರ್ಕೆಟು, ಅದ್ರ ಜೊತೆಗೆ ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಅದನ್ನು ಸಹ ನೋಟ್ ಮಾಡಿಬಿಟ್ಟು ನೋಟಿಸನ್ನು ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಮತ್ತು ಎನ್ ರೂಟಲ್ಲಿ ಬರೋ ಮರಗಳ ಮೇಲೆ ಅಲ್ಲೂ ಸಹ ಅವರು ಲಾಸ್ಟ್ ಟೈಮ್ ಸ್ವಲ್ಪ ಮರಗಳ ಮೇಲೆಲ್ಲ ಕೂತ್ಕೊಂಡು ವೀಕ್ಷಣೆ ಮಾಡಿದ್ರು ಅಂತ ಇದ್ದಿದ್ರಿಂದ ಅದನ್ನು ಸಹ ಕಾರ್ಪೊರೇಷನ್ ಕಮಿಷನರ್ ಅವ್ರ ಜೊತೆಗೆ ನಾವು ಎನ್ ರೂಟ್ ಚೆಕ್ ಮಾಡಿಬಿಟ್ಟು ಅದರಲ್ಲೂ ಸಹ ಕೂತ್ಕೋಬಾರ್ದರ ಆ ರೀತಿ ಬಂದೋಬಸ್ತ್ ವ್ಯವಸ್ಥೆಯನ್ನು ನಾವು ಸಹ ಮಾಡ್ಕೊಂಡಿದ್ದೀವಿ. ಮೇನ್ ಆಗಿ ಇದೇನು ದಸರಾ ಮಹೋತ್ಸವ ನಡೆಯುತ್ತೆ, ಅದ್ರ ಜೊತೆಗೆ ನಮ್ಮ ಸಿಬ್ಬಂದಿ 52 ಜನ ಸ್ಪೆಸಿಫಿಕ್ ಆಗಿ ಸೋಷಿಯಲ್ ಮೀಡಿಯಾನ ಮಾನಿಟರ್ ಮಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಯಾರು ಫೇಕ್ ನ್ಯೂಸ್ ಆಗಲಿ, ಹಳೆ 2-3 ವರ್ಷದ ಹಿಂದಿಂದ ವಿಡಿಯೋ ಸರ್ಕ್ಯುಲೇಟ್ ಮಾಡೋದು ಅಥವಾ ಏನೋ ರೀಲ್ಸ್ ಮಾಡಿ ಅನ್ನೆಸೆಸರಿ ಪಬ್ಲಿಕ್ ಪ್ಯಾನಿಕ್ ಮಾಡೋದು ಅಥವಾ ಬೇರೆ ಏನಾದರೂ ಅನ್ನೆಸೆಸರಿ ನೆಗೆಟಿವ್ ನ್ಯೂಸನ್ನು ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ರೆ ಅದಕ್ಕಂತಾನೆ ನಮಗೆ ಸ್ಪೆಷಲ್ ಟೀಮ್ ಮಾಡಿಕೊಂಡು ಅವ್ರ ಮೇಲೆ ಲೀಗಲ್ ಆ್ಯಕ್ಷನ್ನ ತಗೊಳ್ತೀವಿ. ಸೀರಿಯಸ್ ಆಗಿ ಈ ಎಸ್ಪೆಷಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ರೀತಿ ನೆಗೆಟಿವ್ ಕಮೆಂಟ್ ಆಗಲಿ, ಬೇರೆ ರೀತಿ ಹಳೆ ವಿಡಿಯೋ ಸರ್ಕ್ಯುಲೇಟ್ ಮಾಡೋದನ್ನು ನಿಷೇಧಿಸಲಾಗಿದೆ. ಎಲ್ಲರೂ ಸಹ ಜವಾಬ್ದಾರಿಯುತವಾಗಿ ತಾವೇನೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತೀರಾ ಅದನ್ನು ನೋಡಿಬಿಟ್ಟು ಹಾಕಬೇಕು. ಅನ್ನೆಸೆಸರಿ ಪ್ಯಾನಿಕ್ ಮಾಡಿದರೆ ಡೆಫಿನೆಟ್ಲಿ ಅವ್ರ ಮೇಲೆ ಲೀಗಲ್ ಕೇಸ್ ಆಗುತ್ತೆ. ಇದು law and order point of view ಇಂದ ಇತರೆ ಬೇರೆ ಎಲ್ಲ ನಾವು ಇಲಾಖೆಗಳೊಂದಿಗೆ ಮೀಟಿಂಗ್ ಮಾಡಿ ಗ್ರೌಂಡ್ ಲೆವೆಲಲ್ಲಿ ನಾವು ಅದನ್ನು ಬಂದೋಬಸ್ತ್ ಯಾವ ರೀತಿ ಜನರಿಗೆ ತೊಂದರೆ ಆಗಲಾರ್ದಂಗೆ, ಯಾವುದೇ ರೀತಿ ಘಟನೆ ನಡೀಲಾರ್ದಂಗೆ ಮಾಡಿಕೊಂಡ್ರ ಜೊತೆಗೆ ಈಗ ಟ್ರಾಫಿಕ್ ರಿಲೇಟೆಡ್ ಸಹ ನಾವು ಈ ಸಲ ಏನು ಲಾಸ್ಟ್ ಟೈಮ್ ನಮಗೆ ತೊಂದರೆ ಆಗಿತ್ತು ಅದನ್ನು ಸರಿಪಡಿಸ್ಕೊಂಡು ಈ ಸಲನೂ ನಾವು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಪ್ಯಾಟರ್ನಲ್ಲಿ ಟ್ರಾಫಿಕ್ ರೆಗ್ಯುಲೇಷನ್ ಮಾಡ್ಕೋತಾ ಇದ್ದೀವಿ. ಸಿಟಿ ಲಿಮಿಟ್ಸಲ್ಲಿ ಜಾಸ್ತಿ ಜನ ಲೈಟಿಂಗ್ ಇರೋದ್ರಿಂದ ಮತ್ತು ಪ್ಯಾಲೇಸ್ ಇರೋದ್ರಿಂದ ಕಾಲ್ನಡಿಗೆಯಲ್ಲಿ ಹೋಗೋಕ್ಕೆ ಇಷ್ಟಪಡೋದ್ರಿಂದ ಸಿಟಿ ಲಿಮಿಟ್ಸಲ್ಲಿ ಏನೇನು